ಈಗ ನಾನು ಟೇಸ್ಟ್ ಮಾಡಿ ತೋರಿಸ್ತೀನಿ ಹೆಂಗಿದೆ ಅಂತ.
ಕೊದ್ದು ಕೊಡು.
ತಮ್ಮನ ಕೈಲಿ ಅಡುಗೆ ತಿನ್ನಬೇಕು ಅಂದರೆ ಯೋಗ ಕೇಳ್ಕೊಂಬಂದಿರಬೇಕು. ಅದರಲ್ಲೂ ಈ ಥರ ತರಾವರಿ ಡಿಫ್ರೆಂಟಾಗಿರುವಂಥ ಸಖತ್ ಟೇಸ್ಟಿಯಾಗಿರುವಂಥ ನಾನ್ ವೆಜ್ ರೆಸಿಪಿನ ತಿನ್ನಬೇಕು ಅಂದರೆ ಪುಣ್ಯ ಮಾಡಿರಲೇಬೇಕು. ಈ ಸಲ ನಾನು ಊರಿಗೆ ಹೋದಾಗ ನನ್ನ ತಮ್ಮ ಸಖತ್ ಟೇಸ್ಟಿಯಾಗಿ ಡಿಫ್ರೆಂಟಾಗಿ ಒಂದು ಚಿಕನ್ ರೆಸಿಪಿನ ಮಾಡಿದರು. ಅದೇ ಟೊಮೆಟೊ ಚಿಕನ್ ಅಂತೆ. ಅವರೇ ಹೆಸರಿಟ್ಟು ಟೊಮೆಟೊ ಚಿಕನ್ ಅಂತ ಹೇಳಿದೆ. ನನಗಂತೂ ಸಖತ್ ಇಷ್ಟ ಆಯಿತು, ಅಷ್ಟು ಟೇಸ್ಟಿಯಾಗಿತ್ತು. ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. Welcome back to my channel Kannadathi Kairuchi 24. ಇಲ್ಲಿ ನನ್ನ ತಮ್ಮ ಅಡುಗೆ ಮಾಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಪಾನ್ನ ಕಾಯೋದಕ್ಕಿಟ್ಟು ಅಲ್ಲಿ 3 ಸ್ಪೂನ್ ಎಣ್ಣೆನ ಹಾಕಿ ಸ್ಲೈಸಾಗಿ ಕಟ್ ಮಾಡಿರೋಂಥ 2 ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಕೈ ಬಿಡ್ದಂಗೆ. ಇದೆಲ್ಲ ಫ್ರೈ ಆದಮೇಲೆ ಇಲ್ಲಿ ಒಂದು ಅರ್ಧ ಕೆಜಿ ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದಾನೆ. ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊನ, ಹುಳಿ ಟೊಮೆಟೊ ಸಣ್ಣದಾಗಿ ಹೆಚ್ಚಿ ಒಂದು ಅರ್ಧ ಕೆಜಿ ಟೊಮೆಟೊನ ಇಲ್ಲಿ ಸೇರಿಸ್ಕೊಂಡು ಟೊಮೆಟೊ ಎಲ್ಲ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾನೆ. ಅಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಸೇರಿಸಿ ಅದನ್ನು ಕೂಡ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ. ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಇಲ್ಲಿ ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿ, 2 ಸ್ಪೂನು ಕಡಲೆ, ಹಾಗೆ ಒಂದು 5 ಲವಂಗ, 2 ಇಂಚು ಚಕ್ಕೆನ ಚೆನ್ನಾಗಿ ನೋಡಿ ಈ ಥರ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದಾನೆ. ಇದೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದನ್ನು ಕೂಡ ಕೈ ಬಿಡ್ದಂಗೆ ಒಂದು 2 ನಿಮಿಷ ನೋಡಿ ಈ ಥರ ಫ್ರೈ ಮಾಡ್ಕೊಂಡ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ನೋಡಿ ಒಂದು ಅರ್ಧ ಬಟ್ಲು ನೀರನ್ನು ಸೇರಿಸ್ಕೊತಾ ಇದ್ದಾನೆ. ಇದೆಲ್ಲ ಚೆನ್ನಾಗೆ ಒಂದು ಕುದಿ ಬರಬೇಕು, ಓಕೆನಾ? ನೋಡಿ, ಇದೆಲ್ಲ ಚೆನ್ನಾಗಿ ಕುದಿ ಬರಬೇಕಾದ್ರೆ ಈ ಟೈಮಲ್ಲಿ 2 ಸ್ಪೂನು ಖಾರದ ಪುಡಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ 2 ಸ್ಪೂನು ಖಾರದ ಪುಡಿ, 1.5 ಸ್ಪೂನು ಧನಿಯಾ ಪುಡಿ, ಆಯಿತಾ? ಆಮೇಲೆ ಇಲ್ಲಿ 2 ಸ್ಪೂನು ಗರಂ ಮಸಾಲ ಪುಡಿ ಎಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 2 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದು 2 ಕೆಜಿ ಆಗುವಷ್ಟು ಇಲ್ಲಿ ಬಾಯ್ಲರ್ ಕೋಳಿನ ನಾವು ಕಟ್ ಮಾಡಿಸಿ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀವಿ. ಇಲ್ಲಿ ಈ ಟೈಮಲ್ಲಿ ಈಗ ತೊಳೆದಿಟ್ಟಿರೋವಂಥ ಚಿಕನ್ನೆಲ್ಲ ಸೇರಿಸಿ ಚೆನ್ನಾಗಿ ಅದನ್ನೊಂದು ಮಿಕ್ಸ್ ಮಾಡಿ, ಮಸಾಲೆ ಜೊತೆ ಚೆನ್ನಾಗಿ ಚಿಕನ್ ಮಿಕ್ಸ್ ಆಗಬೇಕು, ಆಯಿತಾ? ಚೆನ್ನಾಗಿ ನೋಡಿ ಈ ಥರ ಒಂದು ಕಡೆಯಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಆವಾಗಲೇ ಟೆಂಪ್ಟಿಂಗ್ ಆಗಿಬಿಟ್ಟಿತ್ತು, ಬಾಯಲ್ಲಿ ನೀರು ಬರ್ತಾಯಿತ್ತು. ಇದು ನೋಡ್ತಾಯಿರೋ ನೋಡಿ ಕಲ್ಲರ್ ಏನು ಚೆನ್ನಾಗಿದೆ ಅಂತ. ನಾವು ನಾ ಹೇಳ್ಬೇಕು ಅಂದರೆ ನಾನ್ ವೆಜ್ಗಳಿಗೆ ಟೊಮೆಟೊನ ಕಮ್ಮಿನೇ ಹಾಕೋದು, ಆದರೆ ಈ ಥರ ಅರ್ಧ ಕೆಜಿ ಟೊಮೆಟೊ ಹಾಕ್ಬಿಟ್ಟು ಚಿಕನ್ ಮಾಡ್ಬೋದು ಅಂತ, ಟೊಮೆಟೊ ಚಿಕನ್ ಮಾಡ್ಬೋದು ಅಂತ ಇವತ್ತೇ ಗೊತ್ತಾಗಿದ್ದು. ನನ್ನ ತಮ್ಮ ಮಸಾಲೆ ಎಲ್ಲ ಒಂದು ಮಿಕ್ಸ್ ಮಾಡಿದ್ಮೇಲೆ ಇನ್ನೂ ಒಂದು ಗ್ಲಾಸು ನೀರು, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಒಂದು 5 ನಿಮಿಷ ಕುದಿಯೋಕೆ ಬಿಡ್ತಾನೆ. ನೋಡಿ ಇದೆಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ, ಕಲರ್ ನೋಡಿ ಯಾವ ಥರ ಕಾಣ್ತಿದೆ ಅಂತ. ಇದು ಚೆನ್ನಾಗಿ ಒಂದು 5 ನಿಮಿಷ ಕುದ್ದಾದಮೇಲೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಹಸಿ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಚ್ಚಿ ಮೇಲ್ಗಡೆ ಉದುರಿಸಿ ಅದನ್ನು ಕೂಡ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ ನನಗಾಗಲೇ ಅಲ್ಲಿ ಆ ಸ್ಮೆಲ್ಲು ಮತ್ತು ಅದ್ರ ಟೆಕ್ಸ್ಚರ್ಗೆಲ್ಲ ನನಗೆ ಬಾಯಲ್ಲಿ ನೀರು ಸೋರ್ತಾಯಿತ್ತು. ಯಾವಾಗ ತಿಂತೀನೋ ಅಂತ ನಾನಂತೂ ಕಾಯ್ತಾ ಇದ್ದೆ. ನೋಡಿ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಸೊ ಅದರಿಂದ ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ವಿ. ಖಾರ ಉಪ್ಪು ನೋಡ್ಕೊಳ್ಳಿ ಎಲ್ಲ ಸರಿ ಸರಿ ಇದೆಯಾ ಅಂತ ನೋಡಿ. ಖಾರ ಉಪ್ಪು ಎಲ್ಲ ಚೆಕ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಫ್ಲೇಮ್ನ ಮೀಡಿಯಮಲ್ಲಿಟ್ಟು ಒಂದು 10 to 15 minutes, ನಾವಿಲ್ಲಿ ಒಂದು 10 ಮಿನಿಟ್ಸ್ ಅಷ್ಟೇ ಬೇಯಿಸ್ಕೊಂಡಿದ್ದು, ಒಂದು 10 to 15 minutes medium ಫ್ಲೇಮಲ್ಲಿ ಈ ಥರ ಬೇಯಿಸ್ಕೊಂಡ್ರೆ ಎಣ್ಣೆ ಬಿಡೋವರೆಗೂ ಸೂಪರಾಗಿರುವಂಥ ಟೊಮೆಟೊ ಚಿಕನ್ ರೆಡಿ ಆಗುತ್ತೆ. ನಿಜ ನಾನು ಇಂಥ ತಮ್ಮನ ಪಡೆಯೋದಕ್ಕೆ ಪುಣ್ಯನೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ನಾನು ಯಾವಾಗ ಊರಿಗೆ ಹೋದ್ರೂ ಏನಾದರೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಹೇಳ್ಕೊಡ್ತಾನೆ ಇರ್ತಾನೆ, ಮಾಡಿ ಕೊಡ್ತಾನೆ, ತಿನ್ನು ಹೇಗಿದೆ ನೋಡು ಅಂತ ಮಾಡಿಕೊಡ್ತಾನೆ. ನಾನಂತೂ ಆ ಟೇಸ್ಟಿಗೆಲ್ಲ ಫಿದಾ ಆಗಿಬಿಟ್ಟಿದ್ದೀನಿ. ನಾನೇ ಯಾಕೆ ಫಿದಾ ಆಗಲಿ, ನೀವು ನೋಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಂತೂ ಲಾಸ್ಟಲ್ಲಿ ಫೈನಲಿ ಟೇಸ್ಟ್ ಮಾಡಿದೆ, ನಾನಂತೂ ಕಳೆದೋದೆ, ನಾನು ಯಾವಾಗ ತಿಂತೀನಿ ಅಂತಲೇ ಕಾಯ್ತಿದ್ದೆ, ಅಷ್ಟು ಚೆನ್ನಾಗಾಗಿತ್ತು. ಖಾರ ಖಾರವಾಗಿ ಒಂಥರ ಹೆಂಗಿತ್ತು ಅಂದರೆ ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you so much, love you all ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಂಜ, ನಿನ್ನ ರೆಸಿಪಿ ತುಂಬಾ ಚೆನ್ನಾಗಿತ್ತು, thank you thank you thank you ಅಂತ ನನ್ನ ತಮ್ಮಂಗೆ ಕೂಡ thanks ಹೇಳ್ತಾ ಇದ್ದೀನಿ. Take care, love you all, keep watching my video.